ನಮಸ್ತೆ. ಸಹಸ್ರಾರ ಚಕ್ರದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಬ್ರಹ್ಮರಂಧ್ರ ಅಥವಾ ನಮ್ಮ ಸಹಸ್ರಾರ ಚಕ್ರ ಅಂತ ಏನು ಹೇಳ್ತೀವಿ, ಅಲ್ಲಿ ಒಂದು ದೊಡ್ಡ ಮಹಾಕಾಶವಿದೆ. ಅಲ್ಲಿ ರಕ್ತವರ್ಣದ ಪರಾಗದಿಂದ ಕೂಡಿದ ಬಿಳಿಯ ಸಹಸ್ರದಳ ಪದ್ಮವು ಸ್ಥಿತವಾಗಿದೆ. ಈ ಸಹಸ್ರ ಪದ್ಮದ ಸುತ್ತ 50 ಮಾತೃಕಾವರ್ಣಗಳಿರುವ ದಳಗಳಿದ್ದು ಅವುಗಳನ್ನು 25 ಪದರಗಳಲ್ಲಿ ಒಂದರ ಮೇಲೊಂದಂತೆ ವ್ಯವಸ್ಥೆಗೊಳಿಸಲಾಗಿರುತ್ತೆ. ಈ ಸಹಸ್ರದಳ ಪದ್ಮದ ಮೇಲೆ ತ್ರಿಕೋಣಾಕಾರದ ಚಂದ್ರವಲಯವಿದೆ. ಅದರ ಹೆಸರು ಶಕ್ತಿಮಂಡಲ ಅಂತ. ಅದರ ಮೂರು ಮೂಲೆಗಳಲ್ಲಿ ಹ, ಲ, ಕ್ಷ ವರ್ಣಗಳಿವೆ. ಇದರ ಮೂರು ಪಕ್ಕಗಳಲ್ಲಿ ಎಲ್ಲ ಸ್ವರಗಳು, ವ್ಯಂಜನಗಳು ಇವೆ ಅಂತ ಗುರುಗಳು ಹೇಳ್ತಾರೆ. ಶಕ್ತಿಮಂಡಲ ಕೇಂದ್ರದಲ್ಲಿ ಅರ್ಧಚಂದ್ರಾಕಾರದ ವಿಶೇಷ ವಲಯವಿದೆ. ಆ ಪ್ರದೇಶದಲ್ಲಿ ಒಂದು ಬಿಂದು ಪ್ರಕಾಶಮಾನವಾಗಿದ್ದು ಅದರ ಪ್ರಕಾಶವು ಮಧ್ಯಾಹ್ನದ ಸೂರ್ಯನಿಗಿಂತ ಕೋಟಿ ಕೋಟಿಯಷ್ಟು ಪ್ರಜ್ವಲಿಸ್ತಾ ಇರುತ್ತೆ. ಇದು ಪರಿಶುದ್ಧವಾದ ಬಿಳಿಯ ವಜ್ರದಂತಿರುತ್ತೆ. ಈ ಬಿಂದುವೇ ಸರ್ವಶಕ್ತನಾದ ಪರಶಿವ ಅಂತನೂ ಕೂಡ ಹೇಳ್ತಾರೆ ನಮ್ಮ ಪುರಾಣಗಳಲ್ಲಿ. ಇವನು ಸೃಷ್ಟಿ, ಸ್ಥಿತಿ ಮತ್ತು ನಾಶವನ್ನು ಮಾಡುವ ಪ್ರಭು. ಈ ಪ್ರಭುವನ್ನೇ ವಿಭಿನ್ನ ಸಂಪ್ರದಾಯದವರು ಮತ್ತು ಪಂಥದವರು ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಧ್ಯಾನ ಅಥವಾ ಸಾಧನೆಯಿಂದ ಇದನ್ನು ಕಾಣಲು ಸಾಧ್ಯವಾದರೆ ಬ್ರಹ್ಮ ಸಾಕ್ಷಾತ್ಕಾರವೇ ಆದಂತೆ ಅಥವಾ ದೈವ ಸಾಕ್ಷಾತ್ಕಾರವೇ ಆದಂತೆ ಆಗಿರುತ್ತೆ. ಈ ಬಿಂದು ಯಾವಾಗಲೂ ಅಮೃತವಿದ್ದಂತೆ ಇರುತ್ತೆ. ಅದರ ಒಳಗೆ ಸಮಸ್ತ ಸುದೆಗಳಿಗೆ ಆಧಾರವಾದ ಗೋಮೂತ್ರ ವರ್ಣದ ಉಮಾ ಹೆಸರಿನ ಕಲೆ ಇದೆ. ಇದೇ ಆನಂದ ಭೈರವಿ ಅಂತಲೂ ಕೂಡ ಹೇಳ್ತೀವಿ. ಇದರ ಒಳಗೆ ಅರ್ಧ ಚಂದ್ರಾಕಾರದ ನಿರ್ವಾಣ ಕಾಮಕಲೆ ಇದೆ. ಈ ನಿರ್ವಾಣ ಕಾಮಕಲೆಯೇ ಎಲ್ಲರ ಇಷ್ಟದೇವತೆಯಾಗಿದೆ. ಅದರ ಒಳಗೆ ತೇಜೋರೂಪಿಯಾಗಿ ಪರಮ ನಿರ್ವಾಣ ಶಕ್ತಿ ಮತ್ತು ಅನಂತದ ನಿರಾಕಾರ ಮಹಾಶೂನ್ಯವೇ ಇದೆ. ಸಹಸ್ರದಳದ ಪದ್ಮದ ಒಳಗೆ ಕಲ್ಪವೃಕ್ಷವಿದೆ. ಅದರ ಬುಡದಲ್ಲಿ 4 ಬಾಗಿಲುಗಳಿರುವ ಜಜ್ವಾಲ್ಯಮಾನ ದೇವಾಲಯವಿದೆ. ಅದರ ಒಳಗೆ ಇರುವ ವೇದಿಕೆಯ 15 ಬೀಜಾಕ್ಷರಗಳಿಂದ ಕೂಡಿದೆ. ಪ್ರಕಾಶಮಾನವಾಗಿ ಬೆಳಗುತ್ತಿರುವ ನವಿಲಿನಾಕಾರದ ರತ್ನಖಚಿತ ಸಿಂಹಾಸನದ ಮೇಲೆ ಮಹಾರುದ್ರ ಮತ್ತು ಮಹಾಕಾಳಿ ಸ್ಥಿತರಾಗಿದ್ದಾರೆ. ಇದು ಪ್ರಕಾಶಮಾನವಾಗಿ ಹೊಳೆಯುತ್ತಿರುತ್ತದೆ. ಪರಮಾತ್ಮನು ಮಹಾಚ್ಛಾದಿತನಾಗಿದ್ದು ಚಿಂತಾಮಣಿ ಗೃಹವಾಸಿಯಾಗಿದ್ದಾನೆ. ಈ ಚಕ್ರವನ್ನು ಕುರಿತು ಧ್ಯಾನ ಮಾಡೋದ್ರಿಂದ ನೀವು ವಿಶ್ವದ ಒಡೆಯರೇ ಆಗಿಬಿಡುವಿರಿ. ನಮಸ್ಕಾರ.